ಅಪ್ಪಯ್ಯ, ನಿಂತ ಒಸಿ ಮಾತಾಡಬೇಕು.
ಎಲ್ಲ ಮಾತು ನಂತಾವೇಲ್ಲ ಮಾತು ಎಲ್ಲ ಮುಗ್ದೋಯ್ತು. ಜನ ಎಲ್ಲ ನನ್ನ ವಿರುದ್ಧ ತಿರುಗ್ತಾವ್ರೆ. ಇಷ್ಟೆಲ್ಲ ಆದ್ಮ್ಯಾಕೆ ನನ್ಗೆ ಯಾರೆಲ್ಲ ಓಟ್ ಹಾಕ್ತಾರೆ? ಎಲ್ಲ ಭೈರಾದೇವಿ ತಾವ ವಾಲ್ತಾವ್ರೆ.
ಅಲ್ಲ ಕಣಪ್ಪಯ್ಯ, ನಾನು ನಿನ್ ಮಗನೇ ಅಲ್ಲ ಅಂತ ನಡೀತಾ ಇದೆ ಇಲ್ಲಿ. ಇದ್ಯಾವ್ದ್ರ ಬಗ್ಗೆ ನೀವು ಯೋಚನೆ ಮಾಡಿದೆ, ಗೆಲ್ಲೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ. ಏನಪ್ಪಯ್ಯ ಹೇಳ್ಬೇಕು ನಿಂಗೆ ನಾನು?
ಅದು ಹಂಗಲ್ಲ ಮಗ.
ನಿನ್ ತಾವು ನಂಗೆ ಸಾನೆ ಮಾತಾಡೋದಿತ್ತು ಅಪ್ಪಯ್ಯ. ನೀನ್ ಆಡಿದ ಮಾತು ನನ್ನ ಮಾತನ್ನು ನುಂಗ್ಕೊಂಬಿಡ್ತು. ಎಲ್ರಿಗೂ ಅವ್ರವ್ರ ಸ್ವಾರ್ಥನೇ ಮುಖ್ಯ ಆಗೋಯ್ತು ಅಲ್ವೇ? ನನ್ನ ಬಗ್ಗೆ ಒಬ್ಬರಾದ್ರೂ ಯೋಚನೆ ಮಾಡ್ತಾ ಇದ್ದೀರಾ? ಪರವಾಗಿಲ್ಲ ಬಿಡು ಅಪ್ಪಯ್ಯ, ನೀನ್ ಹಿಂಗೆ ನೆಮ್ಮದಿಯಾಗಿ ಕುಡ್ಕೊಂಡಿರು.
ಶಂಕರ, ನಿಂತ್ಕೊಳ್ಳ, ನನ್ನ ಮಾತು ಕೇಳ ವಸಿ.
ಏಯ್, ನಮ್ಮ ಮನೆಗೆ ಬೆಂಕಿ ಹಚ್ಬಿಡು, ಅದೇ ಬೆಂಕಿನಾಗೆ ಚಳಿಗಾಯಿಸ್ಕೊಬಿಟ್ಟು ಇಲ್ಲಿ ಇತ್ಕೊಂಡು ಡ್ಯಾನ್ಸ್ ಆಡ್ತಿದ್ರ ನಮ್ಮ ಮಗಳ.
ಅಣ್ಣ, ಅದ್ ಹಂಗಲ್ಲ ಕಣಣ್ಣ, ಬೆಂಕಿ ಹಚ್ಚಿದ್ರೆ ಹೊಗೆ ಬರ್ತದೆ, ರೀಲ್ಸ್ ಮಾಡಿದ್ರೆ ಲೈಕ್ಸ್ ಬರ್ತದೆ. ಬಾರಣ, ನನ್ ಜೊತೆ ನೀನು ಒಂದ್ ರೀಲ್ ಮಾಡು. ತಾಳಮ್ಮ, ನಿನ್ ವಿಡಿಯೋ ಮಾಡು. ಆಯ್ತಾ?
ಈ ಟುದ ಇದೆಯಾ, ಏನಾರಿ ಸ್ಟೆಪ್ ಹಾಕ್ತೀಯೋ? ಎಲ್ಲ ಕಲ್ತ್ಕೊಂಡೆ.
ಅಣ್ಣ, ಬರೀ ಹೊಗಳ್ಬಿಟ್ರೆ ಆಯ್ತದಾ? ನೋಟಿನ ಹಾರನು ಕೊಳ್ಳಗ್ ಹಾಕ್ಬೇಕಪ್ಪ. ನಮ್ಗೆಲ್ಲ ಅದೆಷ್ಟು ನೋಟಿನ ಹಾರ ಹಾಕೋರ್ ಗೊತ್ತಾ? ಬನಶಂಕರಿ ಜಾತ್ರೆ ನಾಟಕಕ್ಕೆ ಹೋದ್ರೆ ನೋಟಿನ ಸುರಿಮಳೆ. ಲೆಕ್ಕ ಹಾಕಿದ್ರೆ ನಾಟಕಕ್ಕೆ ಸಿಕ್ಕಿರೋ ಕಲೆಕ್ಷನ್ ಪೇಮೆಂಟ್ಗಿಂತ ಜಾಸ್ತಿ.
ನಾನಂತೂ ಹೀರೋ ಹೀರೋ ಆಗ್ಬಿಡ್ತಿದ್ದೆ ಅಲ್ಲಿ.
ಎಲ್ಲ ಎಲ್ಲ ಅಂದೆ ನೀನು, ಎಲ್ಲ ಅಂದೆ ನೀನು. ನೀನು ನಾಟಕ ಮಾಡೋಣ ಹೇಳಲ್ಲ, ನಾಟಕ ಮಾಡೋಣ.
Gowri Shankara.